ಪ್ರಿಯ ವೀಕ್ಷಕರೇ, ನಾವು ಇಲ್ಲಿ ಭತ್ತದ ತಳಿಯ ರಕ್ಷಣೆ ಹೇಗೆ ಮಾಡ್ತಾರೆ ಅನ್ನುವ ಉದ್ದೇಶ ಇಟ್ಕೊಂಡು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇವೆ. ಇಲ್ಲಿ ತಾವು ನೋಡ್ಬೋದು, ಸರಿಸುಮಾರು 400 ಭತ್ತದ ತಳಿ ಇದೆ ಅಂತ ಹೇಳಿದ್ರು. ಆ 400 ಭತ್ತದ ತಳಿಯ ಪೂರ್ತಿ ಪ್ರಮಾಣದ ಹೆಸರು ಸಮೇತ ಇಲ್ಲಿ ಬರೆದಿದ್ದಾರೆ. ಸರಿಸುಮಾರು 400 ವಿಧದ ತಳಿಯ ತಾವು ಇಲ್ಲಿ ಹೆಸರು ನೋಡ್ಬೋದು. ಒಂದು ನಾಲ್ಕೈದು ಓದ್ತೀನಿ. ಅಪ್ರಿಯ, ಮುಳ್ಳು ಭತ್ತ, ಚಂಪಾಕಲಿ, ಪಾವದಾರಿ, ಪುಷ್ಟಿ, 60 ಪಿಲ್ಲೈ, ಬಾಲಾಜಿ, ಅರ್ಚನಾ ಪಿಲ್ಲೈ, ಗಿಳಿಸಾಲೆ, ಕರಂಗರಾವ್, ಕೆಂಪು ಸಾಳೆ, ಕಡುವಿಳೈ, ಈ ಥರ 400 ತಳಿಯ ಭತ್ತದ ಪರಿಚಯ ಇಲ್ಲಿ ತಾವು ನೋಡ್ಬೋದು. ಅಂಕಿ ಸಂಖ್ಯೆಯೊಳಗೆ 417, 417 ವಿಧದ ಭತ್ತದ ತಳಿ ಇವ್ರ ಬಳಿ ಇದೆ. ಸರ್ ಬನ್ನಿ, ಇಷ್ಟು 400 ಥರದ ಭತ್ತದ ತಳಿ ನಿಮ್ಮ ಹತ್ರ ಇದೆಯಲ್ಲ, ಯಾವ ಥರ ರಕ್ಷಣೆ ಹಿಂಗೆ ಮಾಡಕ್ ಸಾಧ್ಯ? ಎಲ್ಲೋ ಹಾಕ್ಬಿಟ್ರಿ. ಉದಾಹರಣೆಗೆ ಕರಿಕಾಳು ಮಟ್ಟಿಗ ಅನ್ನುವಂಥ ಒಂದು ವಿಧ ಇದೆ. ಇದೇ ಕರಿಕಾಳು ಮಟ್ಟಿಗ ಅನ್ನುವಂಥದ್ದು ನಿಮಗೆ ಹೇಗೆ ಗೊತ್ತಾಗತ್ತೆ ಅನ್ನೋದು ನನ್ನ ಪ್ರಶ್ನೆ. ನಾಳೆ ತೆಗ್ದು ಬೇರೆ ಯಾವುದೋ ಒಂದು ಅವೇದಿ ತೆಗ್ದು ಇದೇ ಕರಿಕಾಳು ಅಂತ ಅನ್ಬೋದು ನೀವು.
ನಾವಲ್ಲಿ ಬಾಟ್ಲಲ್ಲಿ ಏನೇ ನಿಮಗೆ ತೋರಿಸಿದೆ, ಆ ಬಾಟ್ಲಲ್ಲಿ ಇರೋ ಭತ್ತವನ್ನ ನಾವು ಈ ತರ ನಂಬರ್ ಮಾಡಿ ಇಟ್ಟಿರ್ತೀವಿ. ಪ್ರತಿ ಆ ಬಾಟ್ಲಲ್ಲಿ ಇರುವಂತದಕ್ಕೆ ಒಂದು ನಂಬರ್ ಕೊಟ್ಟಿರ್ತೀವಿ ಈ ರೀತಿ.
200 ಈಗ ಉದಾಹರಣೆಗೆ 200 ಎಷ್ಟು ನಂಬರ್ ಅದು?
291.
291. ಇಲ್ಲಿ ಹುಡುಕ್ಬೇಕು ನೀವು ಇಲ್ಲಿ ಅದ್ರ ಹೆಸರೇನು ಅಂತ.
ಹೌದು.
291 ಸುಮತಿ.
ಹಾ, ಸುಮತಿ ಅನ್ನೋ ಭತ್ತ ಇದೆ. ಆ ಸುಮತಿ ಅನ್ನೋ ಭತ್ತ ನಿಮ್ಗೆ ಆ ಬಾಟ್ಲಲ್ಲಿ ಕೂಡ ಹೆಸರು ಹಾಕಿರ್ತೀವಿ. ಅದು ಈ ಭತ್ತ ಇದೆ. ಈ ಭತ್ತವನ್ನ ನಾವೇನ್ ಮಾಡ್ತೀವಿ ಈಗ, ಇದಕ್ಕೆ ನಂಬರ್ ಕೊಟ್ಕೊಂತೀವಿ ಈ ರೀತಿಯಾಗಿ. ಎಲ್ಲದಕ್ಕೂ ನಂಬರನ್ನ ಬರ್ದಿರ್ತೀವಿ. ಆ ನಂಬರು ಮತ್ತೆ ಈ ರೀತಿ ಹೆಸರುಗಳನ್ನು ಬರ್ಕೊಂತೀವಿ. ಇದನ್ನ ನಾವಿಲ್ಲಿ ಕೋಲನ್ನ ರೆಡಿ ಮಾಡ್ಕೊಂಡಿದೀವಿ.
ಇದು ಕೋಲ್. ಓ, ಅಲ್ಲಿದೆ.
ಹಾ, ಈ ರೀತಿ ಕೋಲ್ಗಳಿದೆ. ಈ ಕೋಲ್ಗಳಿಗೆ ಕಟ್ತೀವಿ, ನಂಬರು ಮತ್ತೆ ಹೆಸರನ್ನ ಹಾಕಿ ಕಟ್ಕೊಂತೀವಿ. ಇದನ್ನ ಬೀಜವನ್ನ ಬಿತ್ತನೆ ಮಾಡುವಾಗ ಈ ತರ ಬೀಜ ಏನಿರುತ್ತೆ, ಈ ಬೀಜವನ್ನ ಬಿತ್ತನೆ ಮಾಡುವಾಗ ಅಲ್ಲಿ ಇದನ್ನ ಹುಗಿದ್ಬಿಟ್ಟು ಅದ್ರ ಪಕ್ಕದಲ್ಲಿ ಈ ಬೀಜವನ್ನ ಹಾಕಿರ್ತೀವಿ.
ಅಲ್ಲಿ ಇಡ್ತೀರಿ.
ಆಮೇಲೆ ನಟ್ಟಿ ಸಮಯದಲ್ಲಿ ಇದನ್ನ ಕಿತ್ಕೊಂಡು, ಈ ಗೂಟವನ್ನು ಸಮೇತ ಕಿತ್ಕೊಂಡು, ಆಮೇಲೆ ಎಲ್ಲಿ ನಟ್ಟಿ ಮಾಡ್ತೀವಿ ಅಲ್ಲಿ ತಗೊಂಡೋಗಿ ಈ ಗೂಟವನ್ನ ಮತ್ತೆ ಅಲ್ಲೇ ಹುಗಿತೀವಿ. ಅವಾಗ ನಮ್ಗೆ ಮಿಸ್ ಆಗೋದಿಲ್ಲ ಅದು.
ಬರೀ ನಂಬರ್ ಇದ್ರೆ ಸಾಕು.
ಹಾ, 291.
290 ಅನ್ನೋ ಸುಮತಿ ಭತ್ತ ಎಲ್ಲಿ ನಾವು ಹಾಗೆ ಹಾಕಿರ್ತೀವಿ, ಎಲ್ಲಿ ನಾಟಿ ಮಾಡಿರ್ತೀವಿ, ಅಲ್ಲಿಂದ ಕಿತ್ಕೊ ಬಂದು ಮತ್ತೆ ಸಂರಕ್ಷಣೆ ಮಾಡಬೇಕು.
ಹೌದು. ಆಮೇಲೆ ಕಟಾವ್ ಮಾಡುವಾಗಲೂ ಅಷ್ಟೇನೆ, ಇವೆಲ್ಲವನ್ನು ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡಬೇಕಾಗುತ್ತೆ.
ಹಾ,
ಹಾಗಾಗಿ ನಮಗೆ ಸ್ವಲ್ಪ ಅಂದ್ರೆ ಲೇಬರ್ ಜಾಸ್ತಿ ಬೇಕಾಗತ್ತೆ, ಕೆಲಸ ಜಾಸ್ತಿ ಆಗತ್ತೆ. ಹಾಗಾಗಿ ನಮಗೆ ಅಂದ್ರೆ ಎಲ್ಲ ಡೇಟಾಗಳನ್ನ ಸರಿಯಾಗಿ ಮೇಂಟೈನ್ ಮಾಡಬೇಕು ಅಂದ್ರೆ ನಮಗೆ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ನಮ್ಗೆ ಇದೇನು ಅಂದ್ರೆ ಅದೇ ಹೇಳಿದ್ನಲ್ಲ, ಉದ್ದೇಶ ಒಳ್ಳೆ ಉದ್ದೇಶ ಇರೋದ್ರಿಂದ ಅದು ಕಷ್ಟ ಆದ್ರೂ ಕೂಡ ನಾವು.
ಇದು ಕೆಂಪು ಭತ್ತ.
ಹಾ.
ಇದರೊಳಗೆ ಈಗ ಉದಾಹರಣೆಗೆ ಸಪೂರ ಭತ್ತದಲ್ಲಿ ಅನ್ನ ಊಟ ಮಾಡೋ ಜನ ಈಗೆಲ್ಲ ಆಗಿದ್ದಾರೆ. ಮುಂಚೆ ತರ ದಪ್ಪ ಭತ್ತ ಆದ್ರೂ ಊಟ ಮಾಡ್ತಿದ್ರು, ಈಗ ಆಗಲ್ಲ. ಈಗ ಆ ತರ ಭತ್ತ ನಿಮ್ಮ ಹತ್ರ ಸಿಗತ್ತಾ?
ಅಲ್ಲ, ಭತ್ತ ಸಿಗುತ್ತೆ, ಸಿಗಲ್ಲ ಅಂತ ಇಲ್ಲ. ಅದರಲ್ಲಿ ಪಾಲಿಶ್ ಮಾಡದಿರೋದು ಸಿಗುತ್ತೆ, ಪಾಲಿಶ್ ಆಗಿರೋದು ಸಿಗುತ್ತೆ. ಮತ್ತು ಇವತ್ತೇ ಹೇಗೆ ಅಂದ್ರೆ ನಾವು ಸುಮ್ಮನೆ ತಮಾಷೆಗೆ ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು ಯಾವ ಥರದ ಅಕ್ಕಿ ತಿಂತೀವಿ ಅಂದ್ರೆ ಸಹಜವಾಗಿ ಇದು ಬರೀ ಸಿಪ್ಪೆ ತೆಗೆದಿಟ್ರೆ, ನ್ಯಾಚುರಲ್ ಆಗಿರೋ ಭತ್ತ ಸಿಪ್ಪೆ ತೆಗೆದಿಟ್ರೆ ಹುಳ ಆಗ್ಬಿಡುತ್ತೆ. ಒಂದು ತಿಂಗಳು ಅಥವಾ 2 ತಿಂಗಳಿಗೆ. ಅದು ಮಳೆಗಾಲದಲ್ಲಿ ಇನ್ನೂ ಬೇಗ ಹುಳ ಆಗುತ್ತೆ. ಅದಕ್ಕೇನೋ ಒಂದು ಹುಳ ಬಂದು ಸೇರ್ಕೊಳ್ಳುತ್ತೆ.
ಸಾವಯವ ಅಕ್ಕಿ ಅಗಳ ತಿಂದಿದ್ದೀನಿ.
ಅದೇ ತರ ಈಗ ನಾವು ಅಂಗಡಿಯಿಂದ ತರ್ತೀವಲ್ಲ ರಾ ರೈಸ್ ಅಥವಾ ಇನ್ನೇನೋ ರೈಸ್, ನೀವು ಎಷ್ಟು ತಿಂಗಳಿಟ್ರು ಏನೂ ಆಗೋದಿಲ್ಲ, ಅಂದ್ರೆ ಹುಳ ಹೊಡೆಯೋದಿಲ್ಲ. ಒಂದು ಯೋಚನೆ ಮಾಡಿ, ಆ ಹುಳಕ್ಕೂ ಗೊತ್ತಿದೆ ಅದನ್ನ ತಿನ್ನಬಾರ್ದು ಅಂತೇಳಿ.
ಹಾ ಹಾ ಹಾ
ಅಂತ ಅಕ್ಕಿಯನ್ನ ನಾವು ತಿಂತಾ ಇದೀವಿ. ಯೋಚನೆ ಮಾಡಿ, ಆ ಹುಳನ್ನು ತಿನ್ನಕ್ಕೆ ಯೋಚನೆ ಮಾಡ್ತಿರೋ ಅಕ್ಕಿಯನ್ನ ನಾವು ಮನುಷ್ಯರಾಗಿ ತಿಂತಾ ಇದೀವಿ ಅಂದ್ರೆ ನಮ್ಮ ಆರೋಗ್ಯ ಹೇಗೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ? ಅಂದ್ರೆ ತಮಾಷೆಗೆ ಹೇಳಿದ್ದು, ಬಟ್ ನಾವು ಯೋಚನೆ ಮಾಡ್ಬೇಕಲ್ಲ ಸ್ವಲ್ಪನಾದ್ರೂ, ನಾವೇನ್ ತಿಂತೀವಿ ಅನ್ನೋದ್ರ ಪರಿಜ್ಞಾನ ಬೇಕಾಗತ್ತೆ ನಮ್ಗೆ.
ಹೌದೌದು.
ಯಾಕಂದ್ರೆ ನಾವ್ ಇಷ್ಟೆಲ್ಲ ಕಷ್ಟಪಡೋದೇನಕ್ಕೆ? ನನ್ನ ಪ್ರಕಾರ ತಿನ್ನೋಕ್ಕಾಗೆ.
ಹೌದು, ಜೀವನ ಹೌದು.
ಫೈನಲ್ ಆಗಿ ಅದೇ ಅಲ್ಲ. ಸೊ ಆ ತಿನ್ನೋದನ್ನ ನಾವು ಸರಿಯಾಗಿ ತಿನ್ಲಿಲ್ಲ ಅಂದ್ರೆ ಮತ್ತೇನ್ ಮಾಡ್ತಾ ಇದೀವಿ? ನಮ್ ಡೆವಲಪ್ಮೆಂಟ್ ಏನ್ ಹಂಗಂದ್ರೆ?
ತುಂಬಾ ಸುವಾಸನೆ ಇದೆ ಈ ಭತ್ತದಲ್ಲಿ ತಿಂದೆ.
ಖಂಡಿತ ಒಂದೊಂದು ಅದೇ ಹೇಳಿದ್ನಲ್ಲ, ಒಂದೊಂದು ಸೈಜಲ್ಲಿ, ಇದ್ರ ಸೈಜಲ್ಲಿ ಡಿಫ್ರೆನ್ಸ್ ಇರುತ್ತೆ, ಕಲರಲ್ಲಿ. ಮತ್ತೆ ನೀವು ಹುಲ್ಲು ಇದೆಯಲ್ಲ, ಹುಲ್ಲು ಕೂಡ ಎಲ್ಲದೂ ಒಂದೇ ಕಲರ್ ಇರಲ್ಲ. ನಾವು ಸಹಜವಾಗಿ ಅಂದ್ಬಿಡ್ತೀವಿ ಹಸಿರಿರುತ್ತೆ ಅಂತೇಳಿ.
ಅಲ್ಪ ಇದು ತೋರಿಸಿದ್ರಿ ನಮಗೆ ಮಣ್ಣು ಅಂತ, ನಾನು ಪೇಂಟ್ ಹೊಡೆದಿರಂತ ಮಾಡಿದ್ದೆ. ನೀವೇನ್ ಹೇಳಿದ್ರಿ, ಈ ಮಣ್ಣಿಗೆ ಬಣ್ಣ ಹೊಡೆದಿಲ್ಲ, ಇದ್ರಲ್ಲೂ ಬಣ್ಣ ಬದಲಾವಣೆ ಇದೆ,
ಹೌದು, ಅದೇ ತರ ಇದರಲ್ಲೂ ಬಣ್ಣಗಳು ಬದಲಾಗುತ್ತೆ, ಹುಲ್ಲಲ್ಲಿ ಬದಲಾಗುತ್ತೆ, ಕೆಂಪು ಕಲರ್ ಇರುತ್ತೆ, ಕೆಲವೊಂದು ಬ್ಲೂ ಕಲರ್ ಬರುತ್ತೆ.
ಎಲೆಯಲ್ಲಿ ಬದಲಾಗತ್ತೆ.
ಅಂದ್ರೆ ನಾವು ವೈವಿಧ್ಯತೆಯನ್ನ ಗಮನಿಸೇ ಇಲ್ಲ. ಪ್ರಪಂಚ ಇರೋದೇ ವೈವಿಧ್ಯತೆ ಮೇಲೆ. ನಾವು ಎಷ್ಟು ವೈವಿಧ್ಯತೆ ಇರುತ್ತೆ ಅಷ್ಟು ನಮ್ಮ ಭೂಮಿ ಅಥವಾ ನಮ್ಮ ಪರಿಸರ ರಿಚ್ ಆಗ್ತಾ ಹೋಗುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂತಿಲ್ಲ. ಎಲ್ಲವನ್ನೂ ಒಂದೇ ತರ ಮಾಡ್ಲಿಕ್ಕೆ ಹೊರಟಿದೀವಿ. ಆ ಒಂದೇ ತರ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಇನ್ನ ಹೈಬ್ರಿಡ್ ತರ್ತೀವಿ ಅಥವಾ ಇನ್ನೇನೋ ಕಸಿ ಮಾಡ್ತೀವಿ, ಎಲ್ಲ ಒಂದೇ ತರ ಆಗ್ತಾ ಇದೆ. ಒಂದೇ ತರ ಆಗಿದ್ರೆ ಅದು
ಇವೆಲ್ಲ ಪ್ರೊಸೆಸ್ ಆದ ತಕ್ಷಣ ನೀವು ಒಳಗಡೆ ಶೇಖರಣೆ ಮಾಡಿ ಇಡ್ತೀರಿ. ಈಗ ನಿಮ್ಮ ಹತ್ರ ಒಂದೊಂದು ತಳಿಯ ಒಂದೊಂದು ಕೆಜಿ ಭತ್ತ ಇರ್ಬೋದಾ?
ಒಂದೊಂದು ಕೆಜಿ ಕಷ್ಟ, ಎಲ್ಲದೂ ಸಿಗುತ್ತೆ ಅಂತಲ್ಲ, ಕೆಲವೊಂದು ಸಿಗ್ಬೋದು
ನೀವು ಉದಾಹರಣೆಗೆ ಇದ್ರೊಳಗೆ ಇಷ್ಟೇ ತಗೊಂಡು ಹೋಗಿ ನಾಟಿ ಮಾಡಿದಾಗ ಎಷ್ಟು ಬರುತ್ತೆ ಅಷ್ಟು ತಗೊಬಂದು ಮತ್ತೆ ಇಡೋದು ಪ್ರತಿ ವರ್ಷ.
ಅದಿಷ್ಟೇ ಬರುತ್ತೆ ಅಂತ ಹೇಳೋದಕ್ಕೆ, ಯಾಕೆಂದ್ರೆ ಇದರಲ್ಲೂ ಕೂಡ ಬದಲಾಗತ್ತೆ. ಅಂದ್ರೆ ತಳಿಗಳ ಮೇಲೆ ತಳಿಗಳ ಮೇಲೆ ವ್ಯತ್ಯಾಸಗಳಾಗತ್ತೆ.
ಹಾಕಿದಷ್ಟೇ ಬರ್ಬೋದು.
ಅದೇ ಹೇಳಿದ, ಆ ಡೇಟಾ ನಮ್ಗಿನ್ನೂ ಪೂರ್ಣ ಸಿಕ್ಕಿಲ್ಲ. ಆದ್ರೆ ಪ್ರಿಸರ್ವ್ ಅಂತೂ ಮಾಡ್ತಾ ಇದೀವಿ, ಬಂದಿರೋದಷ್ಟನ್ನು
ಪ್ರತಿ ವರ್ಷ ಉಳಿಸ್ಕೊಂಡು ಹೋಗ್ತಾ ಇದ್ದೀರಿ.
ಉಳಿಸೋ ಪ್ರಯತ್ನ ಮಾಡ್ತಾ ಇದೀವಿ.
ಅದಕ್ಕೆ ಬರವಣಿಗೆಯಲ್ಲಿ ಇರ್ಬೋದು, ಈ ವರ್ಷ ಇಷ್ಟು ಗ್ರಾಮ್ ಹಾಕಿದ್ವಿ, ಮುಂದಿನ ವರ್ಷ ಇಷ್ಟು
ಇಷ್ಟು ಹಾಕಿದೀವಿ, ಇಷ್ಟು ಇದರಿಂದ ಬಂದಿದೆ, ಆ ಡೇಟಾ ನಮ್ಮ ಹತ್ರ.
ಡಾಟಾ ಇದೆ. ವೀಕ್ಷಕರೇ ಬನ್ನಿ, ಇವರ ಕೊಠಡಿ ಒಳಗೆ ಯಾವ ತರ ಶೇಖರಣೆ ಮಾಡಿದ್ದಾರೆ, ಮುಂದಿನ ಈ ಒಂದು ಶೇಖರಣೆ ಯಾವ ತರ ಇದೆ, ಇದರಿಂದ ಏನ್ ಲಾಭ ಇದೆ, ಬನ್ನಿ ತಿಳ್ಕೊಳ್ಳೋಣ. ಈ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಭತ್ತದ ಉಳುವಿಗಾಗಿ. ಮುಂದಿನ ಒಂದು ವಿಭಾಗದಲ್ಲಿ ಏನೆಲ್ಲ ಕೆಲಸ ಇದೆ ಅಂತ ಹೇಳಿ ನೋಡ್ಕೊ ಬರೋಣ. ಅಲ್ಲಿ ಹಳೆ ಕಾಲದಿಂದ ಬಂದಂತಹ ಅನಾದಿ ಕಾಲದ ಭತ್ತದ ತಳಿ ಇದೆ ಅಂತ ಹೇಳಿದ್ರಿ. ಎಷ್ಟು ವಿಧದ ತಳಿ ನಿಮ್ಮ ಹತ್ರ ಇದೆ?
ಈಗ ಒಟ್ಟು ನಮ್ಮಲ್ಲಿ ಸುಮಾರು 400 ತಳಿಗಳನ್ನ, 400ಕ್ಕಿಂತ ಹೆಚ್ಚಿಗೆ ಆಗಿದೆ ಈ ಸರಿ. ಯಾಕಂದ್ರೆ ಈ ನಟ್ಟಿ ಮಾಡಿದಾಗ ನಮಗೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗುತ್ತೆ, ಅಂದ್ರೆ ಇನ್ನೂ ಹೆಚ್ಚಿನ ಸೇರ್ಕೊಂಡಿರುತ್ತೆ. ಒಟ್ಟು ಹೆಚ್ಚು ಕಡಿಮೆ 400ಕ್ಕಿಂತ ಜಾಸ್ತಿ ಇದೆ.
ಒಂದು ಲೆಕ್ಕಾಚಾರ ಏನಿದೆ, ತಳಿಗಳ ವಿವರ ಇರತ್ತೆ, ತಳಿಗಳ ಕಾಲಮಾನ ನಿಮ್ಮ ಹತ್ರ ಇದೆಯಾ ಅನ್ನೋದು ನನ್ನ ಪ್ರಶ್ನೆ.
ಇದರಲ್ಲಿ ಎಲ್ಲದೂ ಪೂರ್ಣ ಮಾಹಿತಿ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಒಂದಷ್ಟು ಇದೆ, ಡೇಟಾ ಇದೆ ನಮ್ಮ ಹತ್ರ. ಅಂದ್ರೆ ಯಾವ ತಳಿ ಎಷ್ಟು ದಿನಕ್ಕೆ ಅದು ಹೂವು ಎಷ್ಟೊತ್ತಿಗೆ ಬಿಡುತ್ತೆ, ಮತ್ತೆ ಅದರಲ್ಲಿ ಧಾನ್ಯ ಯಾವಾಗ ಆಗುತ್ತೆ, ಮತ್ತೆ ಕಟಾವು ಯಾವಾಗ ಮಾಡ್ತೀವಿ, ಇಷ್ಟು ಮಾಹಿತಿ ನಮ್ಮ ಹತ್ರ ಲಭ್ಯ ಇರುತ್ತೆ.
ಆಧುನಿಕ ಕಾಲಮಾನದಲ್ಲಿ ರೈತರು ಈಗಿನ ರಾಸಾಯನಿಕ ಪದ್ಧತಿಯ ಅನುಗುಣವಾಗಿ ಕೃಷಿ ಮಾಡ್ತಾ ಇದ್ದಾರೆ. ನಿಮ್ಮ ಈ ಹಳೆ ಪದ್ಧತಿಯ ಕೃಷಿ ಮಾಡಕ್ಕೆ ಏನೆಲ್ಲ ಬದಲಾವಣೆ ಮಾಡಬೇಕಾಗತ್ತೆ?
ಸಹಜವಾಗಿ ಅಂದ್ರೆ ಈಗ ಒಂದಷ್ಟು ನಾವೇನ್ ಮಾಡ್ಕೊಂಡು ಬರ್ತೀವಿ, ಒಂದೊಂದು ಪಾರಂಪರಿಕ ಕೃಷಿ ಅಂತ ಇರುತ್ತೆ. ಪಾರಂಪರಿಕ ಕೃಷಿ ಮಾಡಿದವ್ರಿಗೆ ಸಾವಯವ ಕೃಷಿ ಮಾಡ್ಲಿಕ್ಕೆ ಅಂತ ಕಷ್ಟ ಆಗೋದಿಲ್ಲ. ಆದ್ರೆ ನಾವಿವತ್ತೇನು ಕೆಮಿಕಲ್ ಹಾಕೊಂಡು ಅಥವಾ ರಾಸಾಯನಿಕ ಬಳಕೆಯನ್ನ ಹೆಚ್ಚಿನದಾಗಿ ಬಳಕೆ ಮಾಡ್ಕೊಂತ ಬರ್ತಾ ಇದ್ರೆ ಸ್ವಲ್ಪ ಇದಕ್ಕೆ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದನ್ನ ಪ್ರಯತ್ನವನ್ನ ಮಾಡ್ಬೋದು. ಅಂದ್ರೆ ಒಂದ್ ಸ್ವಲ್ಪ ಒಂದ್ 2 ಎಕರೆ ಜಾಗ ಇದೆ ಅಂದ್ರೆ ಅದರಲ್ಲಿ ಒಂದು ಅರ್ಧ ಎಕರೆ ಜಾಗವನ್ನ ಸಾವಯವದಲ್ಲಿ ಮಾಡಿಕೊಂಡು ಇನ್ನು 3 ಎಕರೆ ಸಾರಿ 1.5 ಎಕರೆಯನ್ನ ನೀವು ಕೆಮಿಕಲ್ ಹಾಕೊಂಡೇ ಬೆಳ್ಕೊಂತ ಬನ್ನಿ. ಆಮೇಲೆ ನಿಧಾನಕ್ಕೆ ಹಂತ ಹಂತವಾಗಿ ಸಾವಯವಕ್ಕೆ ಶಿಫ್ಟ್ ಆಗ್ಲಿಕ್ಕೆ ಸಾಧ್ಯ.
ಒಂದೇ ವರ್ಷದಲ್ಲಿ ಪರಿಪೂರ್ಣ ಬದಲಾವಣೆಯನ್ನ ಮಾಡ್ಕೊಂತೀನಿ ಅಂದ್ರೆ ಅಸಾಧ್ಯ.
ಕಷ್ಟ ಆಗತ್ತೆ. ಅಂದ್ರೆ ನಿಮ್ಗೆ ಆದಾಯ ಬರುತ್ತೆ ಇರ್ಬೋದು, ಅಥವಾ ನಿಮ್ಗೆ ಊಟಕ್ಕೆ ಭತ್ತನೇ ಇಲ್ದಂಗೆ ಆಗ್ಬಿಡ್ಬೋದು. ಆ ರೀತಿ
ಆಹಾರ ಪದ್ಧತಿಗೋಸ್ಕರ ಈ ತಳಿ ಉಳಿಸ್ಕೋಬೇಕಾದ ಅನಿವಾರ್ಯತೆ ಮನುಷ್ಯ ಜೀವಿಗಿದೆ.
ಖಂಡಿತ ಖಂಡಿತ. ಯಾಕೆಂದ್ರೆ ನಮ್ಮ ಮೂಲ ಪದ್ಧತಿಗಳೇನಿದಾವೆ, ಯಾವತ್ತು ನಮ್ಮಲ್ಲಿ ಒಂದು ಮಾತಿದೆ, ನಾವು ತಿನ್ನೋ ಆಹಾರ ಅದು ಸುತ್ತಮುತ್ತನೇ ಬೆಳೆದಿರ್ಬೇಕು. ಅವಾಗ ನಮ್ಮ ದೇಹಕ್ಕೆ ಹೆಚ್ಚಿಗೆ ಬೇಗ ಹೊಂದ್ಕೊಳ್ಳುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ಪ್ರದೇಶಕ್ಕೆ ತಕ್ಕಂಥ ತಳಿಗಳಿದೆ ನಮ್ಮಲ್ಲಿ. ನೆರೆ ಬಂದ್ರೆ ಒಂಥರ ತಳಿ ಇದೆ, ಬಿಸಿಲಿಗೇನು ಬರ ಇರುವಂಥ ಕಡೆಗೆ ಒಂದು ತಳಿ ಇರುತ್ತೆ, ಅಥವಾ ಅದರಲ್ಲಿ ಔಷಧಿ ಗುಣಗಳಿರುವಂಥ ತಳಿಗಳಿದೆ.
ಆ ಭೂ ಪ್ರದೇಶದ ಅನುಗುಣವಾಗಿರುವಂತಹ ಭತ್ತದ ತಳಿಯನ್ನು ಆಯ್ಕೆ ಮಾಡಿ ಬೆಳೆದ್ರೆ ಮಾತ್ರ ಲಾಭಾಂಶದ ಬೆಳೆ ಮಾಡಕ್ ಸಾಧ್ಯ.
ಲಾಭಾಂಶದ ಜೊತೆಯಲ್ಲಿ ನಮ್ಮ ಆರೋಗ್ಯಕ್ಕೂ ಕೂಡ ಅದು ಪೂರಕವಾಗಿರುತ್ತೆ.
ಈಗ ನೀವು ಕೊಡ್ತಾ ಇರೋ ಈ ಭತ್ತದ ತಳಿ ಆರೋಗ್ಯ ದೃಷ್ಟಿಕೋನದಿಂದ ಕೂಡಿದೆ.
ಹಾಗಾಗಿ ಖಂಡಿತ ಖಂಡಿತ.
ಈಗ ನಾನೊಂದು ಎಕರೆ ಜಮೀನಿದೆ ಅಥವಾ 10 ಎಕರೆ ಜಮೀನಿದೆ, ನಮಗೆ ನಿಮ್ಮ ತಳಿಯ ಭತ್ತದ ಅವಶ್ಯಕತೆ ಇದೆ ಅಂದಾಗ ಎಷ್ಟು ಕೆಜಿಯ ಕಿಲೋಗ್ರಾಮ್ ಬ್ಯಾಗ್ನ ಅವಶ್ಯ ರೀತಿಯಲ್ಲಿ ನಮಗೆ ನೀವು ಕೊಡ್ತೀರಿ ಅನ್ನೋ ಪ್ರಶ್ನೆ.
ಯಾಕೆಂದ್ರೆ ಇಲ್ಲ, ನಾವು ಬರೀ ಬೀಜದ ಪ್ರಮಾಣದಲ್ಲಿ ಮಾತ್ರ ಕೊಡ್ತೀವಿ, ಒಂದಷ್ಟು ಮಾತ್ರ ಕೊಡ್ತೀವಿ.
ಒಂದಷ್ಟು ಅಂದ್ರೆ ಇದಕ್ಕೆ ಎಷ್ಟು ಅನ್ಕೋ ತಿಳ್ಕೊಬೋದು ನಾವು?
ಇಲ್ಲ, ನಾವು ತುಂಬಾ ಕಡಿಮೆ ಪ್ರಮಾಣ. ಅಂದ್ರೆ ನೀವು ಬೀಜವನ್ನ ಮಾಡ್ಕೊಬೇಕು, ಡೆವಲಪ್ ಮಾಡ್ಕೋಬೇಕು. ಯಾಕೆಂದ್ರೆ ನಾವು ಹೆಚ್ಚಿಗೆ ಬೆಳೀಲಿಕ್ಕೆ ಹೋದ್ರೆ ನಮಗೆ ಜಾಸ್ತಿ ಸ್ಪೇಸ್ ಬೇಕಾಗುತ್ತೆ, ಅಂದ್ರೆ ಎಕರೆಗಟ್ಟಲೆ ಗದ್ದೆ ಬೇಕಾಗುತ್ತೆ, ಜಾಗ ಬೇಕಾಗುತ್ತೆ. ಹಾಗಾಗಿ ಏನ್ ಮಾಡ್ತೀವಿ ನಾವು, ಅಂದ್ರೆ ನಾವು ಹಾಕೋದೇ ಒಂದು 200 ಗ್ರಾಮು 150 ಗ್ರಾಮ್ ಮಾತ್ರ ಬೀಜವನ್ನು ನಾವು ಗದ್ದೆಗೆ ನಾಟಿ ಮಾಡ್ಲಿಕ್ಕೆ ಬಳಸ್ತೀವಿ.
ಒಬ್ರಿಗೆ ಬೇಕು ಅಂದ್ರೆ ಎಷ್ಟು ಕಿಲೋಗ್ರಾಮ್ ಗಾತ್ರ ಮಾತ್ರದಲ್ಲಿ ನೀವು ಕೊಡ್ಬೋದು?
ಅದು ತುಂಬಾ ಕಡಿಮೆ ಇರುತ್ತೆ, 100 ಗ್ರಾಮು ಕಷ್ಟ, ಒಂದು 50 ಗ್ರಾಮ್ ಇಟ್ಕೊಬೋದು.
100 ಗ್ರಾಮ್ ಅಂತ ಹೇಳ್ಬೋದು. 50 ಗ್ರಾಮ್ ಈ ವರ್ಷ ಕೊಟ್ಟು ಅದು ಬೆಳೆದಿ ಮತ್ತೆ ರಕ್ಷಣೆ ಅವರೇ ಮಾಡ್ಕೋಬೇಕು.
ಅದನ್ನ ನೀವು ರಕ್ಷಣೆ ಡೆವಲಪ್ ಮಾಡ್ಕೊಬೇಕಾಗತ್ತೆ. ಯಾರು ನಾವು ಬೀಜವನ್ನು ನಾವು ಕೊಟ್ಟಿರ್ತೀವಿ, ಅವ್ರು ಅದನ್ನ ಡೆವಲಪ್ ಮಾಡ್ಕೊಬೇಕಾಗತ್ತೆ.
ಆಸಕ್ತಿ ಕೃಷಿಕರಿಗೆ ಮಾತ್ರ ಅಂತ ಕಡ್ಡಾಯವಾಗಿ ಬರೀಬೋದು.
ಖಂಡಿತ. ಯಾಕೆಂದ್ರೆ ಇಲ್ಲಿ ಜಾಸ್ತಿ ಪ್ರಮಾಣ ಬೆಳಿಬೇಕು ಅನ್ನೋದು ನಮಗೂ ಆಸೆ ಇದೆ, ಆದ್ರೆ ನಮ್ಮ ಸಾಧ್ಯತೆಗಳನ್ನು ನೋಡ್ಕೊಬೇಕಾಗತ್ತೆ. ನಮ್ಮ ಜಾಗ ಎಷ್ಟಿದೆ.
ಯಾರಾದ್ರೂ ಕೃಷಿಕರು ಸಹಕರಿಸಿದ್ರೆ
ಖಂಡಿತ. ಯಾಕೆಂದ್ರೆ ನಾವರಿಗೆ ನಮ್ಮ ಹತ್ರ ಲಭ್ಯ ಇರುತ್ತೆ ಅಂದ್ರೆ, ಅಥವಾ ಇನ್ಯಾರೋ ಬೆಳೀತಿದ್ದಾರೆ ಯಾವುದೋ ಒಂದು ಭತ್ತ, ಸಣ್ಣ ಒಳ್ಳೆ ಅಂತ ಒಂದು ಭತ್ತ ಅಂತ ಇಟ್ಕೊಳ್ಳಿ, ಸಣ್ಣ ಒಳ್ಳೆ ಭತ್ತ ಇನ್ಯಾರೋ ಬೆಳೀತಿದ್ದಾರೆ ಹೆಚ್ಚಿನದಾಗಿ, ಅವರಿಗೆ ನಾವು ಅವ್ರಿಗೆ ಎಷ್ಟು ಕೆಜಿ ಬೇಕೋ ಅಷ್ಟನ್ನ ಅವ್ರ ಹತ್ರ ಕೇಳಿ ಇವರಿಗೆ ಒದಗಿಸ್ಕೊಡ್ಬೋದು. ಅಥವಾ ನಮ್ಮ ಹತ್ರನೇ ಲಭ್ಯ ಇದ್ರೆ
ನಿಮ್ಮ ತಳಿಯನ್ನು ಅಭಿವೃದ್ಧಿ ಪಡಿಸಿ ಬೆಳೆಯುವಂತಹ ಆ ಕೃಷಿಯಲ್ಲಿ ಬಂದಂತಹ ಭತ್ತ ನೀವು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕೊಡಬಹುದು.
ಕೊಡ್ಬೋದು. ಆದ್ರೆ ನಮ್ಮ ಹತ್ರ ಲಭ್ಯ ಇದ್ರೆ ಅಥವಾ ಬೇರೆಯವ್ರ ಹತ್ರ ಲಭ್ಯ ಇರೋದು ನಮಗೆ ಗೊತ್ತಿದ್ರೆ ಅವರನ್ನ ಅವರಿಗೆ ಸಂಪರ್ಕ ಮಾಡಿ ನಾವು ಅವರಿಗೆ ಅದನ್ನು ಒದಗಿಸೋ ಪ್ರಯತ್ನ ಮಾಡ್ತೀವಿ.
ಇದ್ರೆ
ಅಥವಾ ನಮ್ಮ ಹತ್ರ ಕೆಲವೊಂದಿಷ್ಟು ಭತ್ತಗಳಿದೆ, ಈಗ ಕಪ್ಪು ಭತ್ತ ಬರುತ್ತೆ, ಅದು ನಮ್ಮ ಹತ್ರನೇ ಲಭ್ಯ ಇದೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಬೀಜವನ್ನು ನಾವೇ ಕೊಡ್ತೀವಿ. ಆದ್ರೆ ನಾವು ಇರೋ
ಇಡೀ ಪದ್ಧತಿಯೇ ಈ ಆಧುನಿಕ ಕೃಷಿಗೆ ಒಲವು ಕೊಟ್ಟಾಗ ನೀವು ಹಳೆ ಪದ್ಧತಿಯಲ್ಲಿ ನಾವು ಬೆಳೀತಾ ಇದ್ದೀವಿ ಅಂತ ಹೇಳಿ ಹೋದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನ್ಸುತ್ತಾ?
ಕಷ್ಟ ಆಗುತ್ತೆ, ಸಹಜವಾಗಿ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಾವು ಅದಕ್ಕೆ ಹೊಂದ್ಕೊಂಡಿರ್ತೀವಲ್ಲ, ಹೊಂದ್ಕೊಂಡಾಗ ಏನಂತಾರೆ, ನೀರು ಹರಿಯೋ ನೀರಿರುತ್ತೆ, ಅದು ಅದ್ರ ಜೊತೆಯಲ್ಲೇ ಹೋದಾಗ ನಮಗೆ ಸಹಜ ಅಂದ್ರೆ ಏನು ಈಸಿ ಆಗುತ್ತೆ. ಬಟ್ ಅದ್ರ ವಿರುದ್ಧವಾಗಿ ಬಂದಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ನಿಮ್ಮ ಹತ್ರ ಇರುವಂತಹ ಭತ್ತದ ತಳಿಯಲ್ಲಿ ನೀವು ಇದು ಬೆಳೆದು ನೋಡಿದ್ದೀರಾ?
ಇವೆಲ್ಲವನ್ನೂ ಬೆಳೆದಿದ್ದೀವಿ. ಯಾಕೆಂದ್ರೆ ನಾವು ಭತ್ತದ ನೀವು ಪ್ರಿಸರ್ವ್ ಮಾಡಬೇಕು ಅಂದ್ರೆ ಭತ್ತದ ಒಂದು ಲಕ್ಷಣ ಏನು ಅಂದ್ರೆ, ನೀವು ಪ್ರತಿ ವರ್ಷ ಅದನ್ನ ಮಣ್ಣಿಗೆ ಹಾಕಿನೇ ತೆಗಿಬೇಕು.
ಓ, ಇದು ಇಟ್ಕೊಂಡು 4 ವರ್ಷ ಇಟ್ಟು ತೋರ್ಸಕ್ ಬರಲ್ಲ,
ಅಂದ್ರೆ ಇದನ್ನ 4 ವರ್ಷ ಇಟ್ಕೊಂಡ್ರೆ ನೀವು ಅದು ಜರ್ಮಿನೇಷನ್ ಆಗೋದಿಲ್ಲ, ಬೀಜ ಜರ್ಮಿನೇಷನ್ ಮೊಳಕೆ ಹೊಡೆಯೋದಿಲ್ಲ.
ಮುಂದಿನ ವರ್ಷ ಹಾಕಿದ್ರೆ ಅದು ಬರೋದಿಲ್ಲ.
ಹಾಗಾಗಿ ನೀವು ಪ್ರತಿ ವರ್ಷ ನೀವು ಇದನ್ನ ನೆಲಕ್ಕೆ ಹಾಕಿ ತೆಗೆದ್ರೆ ಮಾತ್ರ ಇದನ್ನ ನೀವು ಪ್ರಿಸರ್ವ್ ಮಾಡ್ಬೋದು.
ಈ ತರದ ತಳಿ ಎಷ್ಟಿದೆ ಅಂತ ಹೇಳಿದ್ರಿ?
ಸುಮಾರು 400ಕ್ಕಿಂತ ಜಾಸ್ತಿ ಇದೆ.
ಈ 400 ತಳಿನೂ ನೀವು ನಾಟಿ ಮಾಡ್ತಾ ಇದ್ದೀರಿ.
ಖಂಡಿತ ಮಾಡ್ತೀವಿ.
ಎಷ್ಟು ಭೂ ಪ್ರದೇಶ ಯೂಸ್ ಮಾಡ್ತಾ ಇದ್ದೀರಿ?
ತುಂಬ ಕಡಿಮೆ ವ್ಯಾಪ್ತಿ, ಒಂದು ಎಕರೆ ವ್ಯಾಪ್ತಿ ಒಳಗಡೆಗೆ ನೀವು ಇಷ್ಟನ್ನು ನಾಟಿ ಮಾಡಿ.
ಉಳಿಸ್ಕೋಬೇಕು ಅನ್ನುವಂತ ಒಂದು ಅನಿವಾರ್ಯತೆಗೆ ನೀವು ನಾಟಿ ಮಾಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ ಅಂತ ನನ್ನ ಅನಿಸಿಕೆ.
ಅಲ್ಲ, ಇವೆಲ್ಲವನ್ನು ನಾವು ಮೊದಲು ಉಳಿಸ್ಕೊಂಡ್ರೆ ಆಮೇಲೆ ಇದನ್ನ ಡೆವಲಪ್ ಮಾಡ್ಕೊಂಡು ಫಸ್ಟ್ ನಾವು ಇದನ್ನ ಸಂಗ್ರಹ ಮಾಡಿ ಎಲ್ಲಿಂದ ಬೇರೆ ಬೇರೆ ಕಡೆ ಈ ತರ ಬೆಳೆಯುವಂತ ಆಸಕ್ತರು ಯಾರ್ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಇದನ್ನ ಆಯ್ಕೆ ಮಾಡ್ಕೊಬಂದು, ಮತ್ತೆ ಕೆಲವರು ರೈತರೇ ಬೆಳೀತಿದ್ದಾರೆ, ಕೆಲವರು ಈಗ ಕೃಷಿ ಯೂನಿವರ್ಸಿಟಿ ಇದೆ ಅವ್ರ ಹತ್ರದಿಂದ ಒಂದಿಷ್ಟು ತಗೊಬಂದಿದ್ವಿ, ಮಂಡ್ಯದಿಂದ ತಂದಿದೀವಿ, ಉಡುಪಿಯಿಂದ ತಂದಿದೀವಿ, ಉಜಿರೆಯಿಂದ ತಗೊಬಂದಿದ್ವಿ, ಕಾರ್ಕಳದಿಂದ ತಗೊಬಂದಿದೀವಿ.
ಬೆಳೆಯಕ್ಕೆ ಈಸಿ ಆಗ್ಬೋದು.
ಈ ರೀತಿ ಆ ಥರ
ಜನಸಾಮಾನ್ಯರು ಮತ್ತು ಕೃಷಿಕರಿಂದ ನಿಮಗೆ ಏನು ಆಶಾಭಾವನೆ ಇಟ್ಟಿದ್ದೀರಿ ನೀವು?
ಈಗ ಭತ್ತ ಬೆಳೆಯೋರ್ ಸಂಖ್ಯೆನೇ ಕಡಿಮೆ ಆಗ್ತಿದೆ. ಆದ್ರೆ ನಮ್ಗೆ ನಾವು ತಿನ್ನೋದು ಭತ್ತವನ್ನೇ ಅಥವಾ ಅಕ್ಕಿಯನ್ನೋ ಅನ್ನನೇ ನಾವು ಹೆಚ್ಚಿಗೆ ಬಳಕೆ ಮಾಡುವಂಥದ್ದು. ಅದು ತಿನ್ಲಿಕ್ಕೆ ನಮಗಿಲ್ಲ ಅಂದ್ರೆ ನಾವೇನ್ ಮಾಡೋದು? ನಾವು ಅದ್ರ ಕೃಷಿಕರು ಅನ್ನ ಕೊಡ್ತೀವಿ ಅಂತ ಹೇಳ್ತಿದೀವಿ, ಆದ್ರೆ ನಾವು ಇವತ್ತೆಲ್ಲ ಕಮರ್ಷಿಯಲ್ ಕ್ರಾಪ್ ಕಡೆಗೆ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದೀವಿ. ಕಡೆ ಪಕ್ಷ ನಾವು ಹೇಳೋದು ನಿಮ್ಮ ಮನೆಗೆ ಅಥವಾ ನಿಮ್ಮ ಬಳಕೆಗೆ ಎಷ್ಟು ಬೇಕು ಅಷ್ಟು ಭತ್ತವನ್ನಾದ್ರೂ ನೀವು ಬೆಳ್ಕೊಳ್ಳಿ. ಆ ಮಟ್ಟಿಗಾದ್ರೂ ನಾವು ಜಾಗೃತರಾಗ್ಲಿಲ್ಲ ಅಂದ್ರೆ ನಮ್ಮ ಬದುಕು ಇನ್ನೂ ಕಷ್ಟಕ್ಕೆ ಹೋಗ್ತಾ ಬರುತ್ತೆ.
ಆದಾಯ ಲಾಭ ಅನ್ನುವಂತಹ ಈ ಕಾಲಘಟ್ಟದಲ್ಲಿ ನೀವು ಮಾಡ್ತಾ ಇರೋ ಒಂದು ಈ ಸಾಹಸ ಎಲ್ಲೋ ಕಷ್ಟ ಆಗ್ತಾ ಇದೆ ಅಂತ ಅನ್ಸಿದ್ಯಾ?
ಖಂಡಿತ ಕಷ್ಟ ಅಂತ ಅನ್ಸುತ್ತೆ. ಆದ್ರೆ ಆ ಪ್ರಯತ್ನವನ್ನ ಮಾಡ್ತಾ ಹೋದ್ರೆ ಒಂದಷ್ಟು ಬದಲಾವಣೆಗಳಿಗೆ ಸಾಧ್ಯತೆ ಆಗುತ್ತೆ.
ಎಷ್ಟು ವರ್ಷದ ಸತತ ಪ್ರಯತ್ನ ನಡೆಸ್ತಾ ಇದ್ದೀರಿ?
ಇದೊಂದು 5ನೇ ವರ್ಷ ಈ ವರ್ಷ.
ಈ ಒಂದು ಸತತ 5 ವರ್ಷಗಳ ಅವಿರತ ಪರಿಶ್ರಮದಿಂದ ನೀವು ಪಟ್ಟಂತಹ ಲಾಭ ಸಾಧನೆ ಏನು?
ಒಂದು 12 ಜನ ರೈತರು ಕಳೆದ ವರ್ಷ ನಮ್ಮ ಹತ್ರ ಬೀಜ ತಗೊಂಡೋಗಿ ಬೆಳೀತಾ ಇದ್ದಾರೆ. ಅವರಿಗೆ ಒಂದು ಒಳ್ಳೆ ರೇಟನ್ನು ಈ ಸರಿ ಕೊಡಿಸ್ಬೇಕು ಅನ್ನೋದು ನಮ್ಮ ನಿರೀಕ್ಷೆ ಇದೆ. ಅದೇ ಥರ ನಾವು ಆರಂಭಿಸಿದ್ದು ಬರುವ ಒಂದು 100 ತಳಿಗಳಿಂದ ಮೊದಲನೇ ವರ್ಷ ಆರಂಭಿಸಿದ್ವಿ. ಈ ವರ್ಷ 400ಕ್ಕಿಂತ ಜಾಸ್ತಿ ದಾಟ್ತಾ ಇದೆ. ಅದ್ರ ಜೊತೆಯಲ್ಲಿ ಭತ್ತದ ವೈವಿಧ್ಯತೆಗಳನ್ನು ಗುರುತಿಸ್ತಾ ಇದ್ದೀವಿ. ಅದರ ಆರೋಗ್ಯದ ಲಾಭಗಳು ಮತ್ತು ಅದರಲ್ಲಿ ರೈತರಿಗೆ ಲಾಭದಾಯಕವಾಗಿ ಹೇಗೆ ಭತ್ತವನ್ನು ಬೆಳಿಬಹುದು, ಆ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಯೋಚನೆಗಳನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ಈ ಭತ್ತದ ತಳಿಯೊಳಗೆ ಒಂದು ಉತ್ಸಾಹ ಮತ್ತೆ ನನಗೆ ಆತಂಕ ಎರಡು ಕಾಣ್ತಾ ಇದೆ. ಉತ್ಸಾಹ ಏನು, ನೀವು ಮಾಡ್ತಾ ಇರೋ ಒಂದು ಕೆಲಸ ಮನುಷ್ಯನ ಆರೋಗ್ಯ ದೃಷ್ಟಿಕೋನದಲ್ಲಿ ತುಂಬಾ ಚೆನ್ನಾಗಿದೆ, ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಅನಿಸ್ತಾ ಇದ್ರು. ಆತಂಕ ಏನಪ್ಪಾ ಅಂತ ಹೇಳಿದ್ರೆ, ನಾವು ಆಧುನಿಕ ಕೃಷಿ ಕಡೆ ಒತ್ತು ಕೊಟ್ಟಿದ್ದೀವಿ, ಅದ್ರ ಕೃಷಿ ಪದ್ಧತಿ ಅರ್ಥ ಮಾಡ್ಕೊಂಡಿದ್ದೀವಿ, ಇದ್ರ ಕೃಷಿ ಪದ್ಧತಿ ಏನಾದ್ರು ಬೇರೆ ತರ ಇದೆಯೋ ಅನ್ನೋ ಅಂತ ಆತಂಕ ಕಾಡ್ತಾ ಇದೆ.
ಹಾಗೇನಿಲ್ಲ, ಯಾಕೆಂದ್ರೆ ನಮ್ಮ ಪೂರ್ವಿಕರು ಇದೇ ಪದ್ಧತಿಗಳನ್ನ ಬೆಳ್ಕೊಂಡು ಸಾವಿರಾರು ವರ್ಷಗಳಿಂದ ಬದುಕಿದ್ದಾರೆ.
ಹಾಗೆ ಹಾಕ್ಬೇಕು, ನಾಟಿ ಮಾಡಬೇಕು, ಸಾವಯವ ಪದ್ಧತಿಯೊಳಗೆ ರಸಗೊಬ್ಬರ ಹಾಕಬೇಕು, ಆಮೇಲೆ ಕಟಾವು ಮಾಡಿ ಈ ಪದ್ಧತಿ ನಡೀತಾ ಇದೆ.
ಹಾಗೆ ಹಾಕ್ತೀವಿ. ಹೌದು,
ಇದಕ್ಕೇನಾದ್ರು ಬೇರೆ ಪದ್ಧತಿ ಇದೆಯಾ?
ಇದಕ್ಕೇನಿಲ್ಲ, ನಾವಿಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಔಷಧಿಗಳನ್ನ ಬಳಸ್ತಿಲ್ಲ ಬಿಟ್ರೆ ಮತ್ತು ಉಳಿದಿರೋ ಯಾವ ಸಿಸ್ಟಮ್ಗಳನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿಲ್ಲ. ನಾರ್ಮಲ್ ಆಗಿ
ರಾಸಾಯನಿಕ ಬಳಸಿದ್ರೆ ಏನಾದ್ರು ಅನಾಹುತ ಆಗ್ಬೋದಾ?
ಅನಾಹುತ ಅಂತ ಅಲ್ಲ, ನಾವು ಮಾದರಿಯಾಗಿ ಅದನ್ನು ಕೊಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಏನು ನಮ್ಮ ಒಳಗಡೆಗೆ ಒಂದು ಇರುತ್ತಲ್ಲ.
ನಾವು ಭತ್ತದ ತಳಿ ಉಳಿಸ್ಕೊಂಡಿದ್ದೆ ಸಾವಯವಕ್ಕಾಗಿ, ಆರೋಗ್ಯ ಭತ್ತದ ತಳಿಗಾಗಿ.
ಆರೋಗ್ಯ ನಾವು ಚೆನ್ನಾಗಿ ನಮ್ ಬೆಳೆಸ್ತಿರೋದು ಉದ್ದೇಶ ಏನು, ಇಷ್ಟೆಲ್ಲ ಪ್ರಿಸರ್ವ್ ಮಾಡಿರೋ ಉದ್ದೇಶ ಏನು, ನಮ್ಮ ಮೂಲ ತಳಿಗಳನ್ನು ಉಳಿಸ್ಕೊಬೇಕು ಅಂತೇಳಿ.
ನಾವು ಆರೋಗ್ಯ ಇರಬೇಕು, ನಮ್ಮ ತಿನ್ನುವಂತ ಆಹಾರನೂ ಸಹ ಆರೋಗ್ಯವಾಗಿರ್ಬೇಕು.
ಹೌದು, ಆರೋಗ್ಯವಾಗಿರ್ಬೇಕು. ಅಥವಾ ನಾವು ಯಾರಿಗೂ ಕೊಡ್ತೀವಿ ಅಂದಾಗ ಅದು ಚೆನ್ನಾಗಿರ್ಬೇಕು, ಒಳ್ಳೆ ಆಹಾರವನ್ನು ಕೊಡಬೇಕು. ನಾವು ಇಷ್ಟೆಲ್ಲ ಕಷ್ಟ ಯಾಕೆ ಪಡ್ತಾ ಇದೀವಿ ಅಂದ್ರೆ ನಮ್ಗೇನೋ ಒಂದಷ್ಟು ಗೊತ್ತಾಗಿದೆ ವಿಷಯ, ಅದನ್ನ ಹಂಚೋ ಪ್ರಯತ್ನ ಮಾಡ್ತಾ ಇದೀವಿ.
ನೀವ್ ಹೇಳೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಭತ್ತ ನಾವು ಕೊಡ್ತೀವಿ, ಒಂದೇ ಕಂಡೀಷನ್, ಸಾವಯವವಾಗಿ ಬೆಳೀರಿ.
ನೀವು ಕೆಮಿಕಲ್ ಹಾಕೊಂಡು ಬೆಳಿಬೇಡಿ ಅಷ್ಟೇ. ನೀವು ಹೇಗೆ ಬೆಳಿತೀರೋ ಅದು ನಿಮ್ಗೆ ಬಿಟ್ಟಿರೋದು. ಆದರೆ ಆರೋಗ್ಯಯುತವಾಗಿರಲಿ, ಒಳ್ಳೆ ರೀತಿಯಲ್ಲಿ ಅದನ್ನು ಬಳಕೆ ಮಾಡ್ಕೊಳ್ಳಿ, ಅಷ್ಟು ಮಾತ್ರ ನಾವು ಹೇಳ್ಬೋದು.
ಆರೋಗ್ಯ ಸಮಾಜಕ್ಕಾಗಿ ಒಂದು ಹೆಜ್ಜೆ ಸಾರಾ ಸಂಸ್ಥೆಯಿಂದ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾರಾ ಸಂಸ್ಥೆಯವರು ರಕ್ಷಿಸಲ್ಪಟ್ಟಿರುವಂತಹ 400 ಭತ್ತದ ತಳಿ ಜೊತೆಗಿದ್ದೇವೆ. ತಾವಿಲ್ಲಿ ನೋಡ್ತಾ ಇದ್ದೀರಿ, ವಿವಿಧ ಭತ್ತದ ತಳಿ ಗ್ಲಾಸ್ ಇದ್ರೊಳಗೂ ಇಟ್ಟಿದ್ದಾರೆ, ಮಡಕೆ ಇದ್ರೊಳಗೂ ಇಟ್ಟಿದ್ದಾರೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹತ್ರ ನಿಮಗೆ ಕೊಡುವಂತಹ ಭತ್ತದ ತಳಿ ಬಹಳಷ್ಟು ಇಲ್ಲ, ಒಂದು 100 ಗ್ರಾಮ್ 50 ಗ್ರಾಮ್ ಕೊಡ್ತೀವಿ. ಪ್ರತಿ ವರ್ಷ ಅದನ್ನು ನೀವು ಉತ್ತೇಜನ ಕೊಡ್ತಾ ನಿಮ್ಮ ಆಹಾರಕ್ಕಾಗಿ ದ್ವಿಗುಣ ಮಾಡ್ತಾ ನೀವು ಅದು ಉಳಿಸ್ಕೊಂಡು ಆಹಾರ ಸಂರಕ್ಷಣೆ ಮಾಡ್ಕೊಳ್ಳಿ, ಉತ್ತಮ ಆರೋಗ್ಯಕ್ಕಾಗಿ ಉತ್ತಮ ಆಹಾರ ಬಳಸಿ ಅನ್ನುವಂಥ ಒಂದು ಸಂದೇಶ ಸಾರಾ ಸಂಸ್ಥೆಯಿಂದ ಕೊಡ್ತಾ ಇದೆ.
ಖಂಡಿತ ಖಂಡಿತ
ಇಡೀ ಒಂದು ವಾಸ್ತವಾಂಶದ ಉದ್ದೇಶ ಈ ಭತ್ತದ ತಳಿ ಕುರಿತು ಇದೇ ಆಗಿದೆ ಅಂತ ನನ್ನ ಅನಿಸಿಕೆ. ತಾವೇನು ಹೇಳ್ತೀರಿ?
ಖಂಡಿತ. ಯಾಕೆಂದ್ರೆ ನಾನು ಮೊದಲೇ ಹೇಳ್ದಂಗೆ ನಮ್ಮ ಆರೋಗ್ಯ ಅಥವಾ ನಾವು ಅಥವಾ ನಮ್ಮ ಸುತ್ತಮುತ್ತಲ ಸಮಾಜ, ನಮ್ಮ ಕುಟುಂಬ ಎಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಗೆ ಒಳ್ಳೆ ಆಹಾರ ಸಿಗಬೇಕು, ಒಳ್ಳೆ ಗಾಳಿ ಸಿಗಬೇಕು, ಒಳ್ಳೆ ನೀರು ಸಿಕ್ಕರೆ ಅವುಗಳನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ನಾವು ಒಳ್ಳೆ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಅಪೌಷ್ಟಿಕತೆಯಿಂದನೋ ಅಥವಾ ಇನ್ಯಾವುದೋ ಕಾಯಿಲೆಗಳಿಂದನೋ ಕೂಡಿರುವಂಥ ಆಸ್ಪತ್ರೆಗಳನ್ನು ಜಾಸ್ತಿ ಮಾಡಿಕೊಂಡು ನಾವು ಬದುಕಬೇಕಾಗತ್ತೆ. ಹಾಗಾಗಿ ಒಂದು ಒಳ್ಳೆ ಸಮಾಜವನ್ನು ಕಟ್ಟುವಾಗ ನಾವು ಒಂದು ಒಳ್ಳೆ ಆಹಾರವನ್ನು ತಿನ್ನಬೇಕು. ಆ ಆಹಾರ ತಿನ್ಲಿಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಆ ವ್ಯವಸ್ಥೆಗಳನ್ನು ನಾವು ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಫುಲ್ ಕಟ್ಟಿದೀವಿ ಅಂತಲ್ಲ, ಒಂದು ಪ್ರಯತ್ನ, ಒಂದು ಹೆಜ್ಜೆ ಇಡ್ತಾ ಇದ್ದೀವಿ.
ಒಂದು ಪ್ರಯತ್ನದಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೀರಿ, ಆ ಹೆಜ್ಜೆಗೆ ನಿಮ್ಮ ಒಂದು ಹೆಜ್ಜೆ ಜೊತೆಗೂಡಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ವೀಕ್ಷಕರೇ, ತಮ್ಮಲ್ಲಿರುವಂತಹ ಕೃಷಿ ಜಮೀನನ್ನು ತಾವು ಬಳಸ್ಕೊಳ್ಳಿ, ಯಾವ ಭತ್ತನಾದ್ರೂ ಬೆಳೀರಿ, ಆದರೆ ತಮ್ಮ ಆರೋಗ್ಯ ದೃಷ್ಟಿಕೋನದಿಂದ ಒಂದು ಯಾವುದೋ ಭೂಭಾಗವನ್ನು ಈ ಸಾರಾ ಸಂಸ್ಥೆಯವರ ವತಿಯಿಂದ ಕೊಡುವಂತಹ ಭತ್ತ ಬಳಕೆ ಮಾಡ್ಕೊಂಡು ಆರೋಗ್ಯ ಉಳಿಸ್ಕೊಳ್ಳಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಒಂದು ಸಂಸ್ಥೆ ಒಂದು ಹೆಜ್ಜೆ ಇಡ್ತಾ ಇದೆ. ಅವರ ಒಂದು ಹೆಜ್ಜೆಯೊಂದಿಗೆ ನಮ್ಮ ಒಂದು ಹೆಜ್ಜೆ ಅನ್ನುವಂಥ ಒಂದು ಘೋಷವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮ ನಾನು ಮುಕ್ತಾಯದ ಹಂತಕ್ಕೆ ಬಂದಿದ್ದೇನೆ. ಕಡೆಯದಾಗಿ ಧನುಷ್ ಅವರು ಏನ್ ಹೇಳ್ತಾರೆ ಅನ್ನುವಂಥ ಕಡೆಯ ಪ್ರಶ್ನೆ.
ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಂಥ ಚಾನಲಿನ ಎಲ್ಲರಿಗೂ ಸಾರಾ ಸಂಸ್ಥೆ ಪರವಾಗಿ ಧನ್ಯವಾದಗಳು. Thank you.
ವೀಕ್ಷಕರೇ, ಆರೋಗ್ಯ ಸಮಾಜದ ಬಹಳಷ್ಟು ಕನಸು ಹೊತ್ತು ಬಹಳಷ್ಟು ಹೋರಾಟಗಳು ನಡೀತಾ ಬಂದಿದೆ. ಮಲೆನಾಡ ಕನ್ನಡಿಗ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಚಾನಲ್ನಿಂದ ಕೃಷಿ ಆಧಾರಿತ ವಿಡಿಯೋ ಮಾಡ್ತಾ ಇದ್ವಿ. ಈ ಸಾರಾ ಸಂಸ್ಥೆಯ ವಿಶೇಷತೆಯೊಳಗೆ ಬಹಳಷ್ಟು ಕೃಷಿ ವಿಭಾಗ ಇದೆ. ಇದು ಮೊಟ್ಟ ಮೊದಲಿಗೆ ನಾವು ಭತ್ತದ ತಳಿ ಉಳಿವಿಗಾಗಿ ಅವರ ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರ ಹೋರಾಟ ಏನು, ಎಷ್ಟು ಪ್ರಯತ್ನ ಇದೆ, ಯಾವುದಾದ್ರೂ ಒಂದು ಸಂರಕ್ಷಣೆ, ಒಂದು ಅನಾದಿ ಕಾಲದ ತಳಿ, ಭತ್ತದ ತಳಿ ಆಗಿರ್ಬೋದು, ಯಾವುದೇ ಒಂದು ತಳಿ ಆಗಿರಬೇಕು, ಉಳಿಸ್ಬೇಕಾದ್ರೆ ಒಂದು ಕಠಿಣ ಪರಿಶ್ರಮ ಆಗಿರುತ್ತೆ. ಅದ್ರ ಹಿಂದೆ ಪ್ರತಿ ವರ್ಷದ ಒಂದು ಹೋರಾಟ ಇರುತ್ತೆ. ಆ ಒಂದು ಹೋರಾಟದ ಒಂದು ವಿಭಾಗ ಇದಾದರೆ, ಬಿದಿರಿಗಾಗಿ ಅವರು ಮತ್ತೊಂದು ಹೆಜ್ಜೆ ಇಟ್ಟಿದ್ದಾರೆ. ಈ ಬಿದಿರು ಬೆಳೆ ಯಾವ ಥರ ಬೆಳಿಬೇಕು ಮತ್ತು ಈ ಬಿದಿರು ಬೆಳೆಯಿಂದ ಏನು ಲಾಭ ಇದೆ, ಬಹಳಷ್ಟು ವಿಧದ ಬಿದಿರು ಬೆಳೆ ಕುರಿತು ಇವರ ಒಂದು ಸಂರಕ್ಷಣೆ ಇದೆ. ಬನ್ನಿ ವೀಕ್ಷಕರೇ, ನಂತರದ ಒಂದು ಸಂಚಿಕೆಯೊಳಗೆ ಬಿದಿರಿನ ಕುರಿತಾದ ಮಾಹಿತಿ ಯಾವ ಥರ ನಮ್ಮೊಂದಿಗೆ ಹಂಚಿಕೊಡ್ತಾರೆ ಅಂತ ಹೇಳಿ ನೋಡ್ಕೊಬರೋಣ ಬನ್ನಿ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.